So ಎಲ್ರಿಗೂ ನಮಸ್ಕಾರ. ಹಾಸನ ನಗರದ ರಾಜೀವ್ ಕಾಲೇಜ್ ಹೊರವಲಯದ ಏನು ಬೈಪಾಸ್ ರಸ್ತೆ ಇದೆ, ಈ ರೈಲ್ವೆ ಮೇಲ್ಸೇತುವೆ ದುರಸ್ತಿ ಕಾಮಗಾರಿ ಪ್ರಗತಿಯಲ್ಲಿದ್ದು ನಾಲ್ಕು ಐದು ಇಂದ ಹದಿನಾಲ್ಕು ಐದನೇ ತಾರೀಕುವರೆಗೂ ಎಲ್ಲ ರೀತಿಯ ಭಾರಿ ವಾಹನಗಳು ನಿಷೇಧ ಮಾಡಿರ್ತಾರೆ. ಮತ್ತು ಅದೇ ರೀತಿಯಾಗಿ ಹದಿನೈದನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಈ ರೋಡ್ ಕಂಪ್ಲೀಟ್ಲಿ ಎಲ್ಲ ಗಾಡಿಗಳಿಗೂ ಕೂಡ ಕ್ಲೋಸ್ ಆಗಿರುತ್ತೆ. ಸೊ ದಯವಿಟ್ಟು ಯಾರೆಲ್ಲ ಈ ರಸ್ತೆಯಲ್ಲಿ ಓಡಾಡ್ತೀರಾ ಎಲ್ಲರೂ ಕೂಡ ಇದೊಂದು ಮಾಹಿತಿಯನ್ನು ತಿಳ್ಕೊಂಡಿರಿ. ಬದಲಿ ಮಾರ್ಗಗಳನ್ನ ಕೊಟ್ಟಿದ್ದಾರೆ. ಆ ಬದಲಿ ಮಾರ್ಗಗಳನ್ನು ನಾವು ನಿಮಗೆ ಮೆನ್ಷನ್ ಮಾಡಿರ್ತೀವಿ ವಿಡಿಯೋ ಕೆಳಗಡೆ. ಸೊ ದಯವಿಟ್ಟು ವರ್ಡಿಂಗ್ಸ್ನಲ್ಲಿ ನೋಡಿ ಯಾ ಬದಲಿ ಮಾರ್ಗ ಯಾವುದು ಅಂತ ಅಂದ್ಬಿಟ್ಟು ಆ ವಿಡಿಯೋ ಕೆಳಗಡೆ ಮೆನ್ಷನ್ ಆಗಿರುತ್ತೆ. ಸೊ ದಯವಿಟ್ಟು ಯಾರೆಲ್ಲ ಈ ರಸ್ತೆಯಲ್ಲಿ ಓಡಾಡ್ತೀರಾ ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ ಮತ್ತು ಎಲ್ರಿಗೂ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಿ.
पहले वो नीचे कर दिया.
ಬಂದ್ ಬಂದ್ ಹೋಯ್ತಾ ವಾಪಸ್.